ಮಹಾರಾಷ್ಟ್ರದ ಪುಣೆಯಿಂದ ನಾಲ್ವರನ್ನ ಅಪಹರಣ ಮಾಡಿ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದ ತಂಡವನ್ನ ಪೊಲೀಸರು ಬಂಧಿಸಿದ್ದಾರೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕ ಪೊಲೀಸರು ಸಿನಿಮೀಯ ರೀತಿಯಲ್ಲಿ ನಡೆಸಿದ ಕಾರ್ಯಾಚರಣೆಯಲ್ಲಿ ಮೂವರು ಕಿಡ್ನಾಪರ್ಸ್ಗಳನ್ನ ಬಂಧಿಸಲಾಗಿದೆ. ಅಂತಾರಾಜ್ಯ ಕಿಡ್ನಾಪರ್ಸ್ಗಳ ತಂಡವೊಂದು ಪುಣೆಯಲ್ಲಿ ಅಪಹರಿಸಿದ್ದ ನಾಲ್ವರನ್ನ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕುಂಟಗಿ ಎಂಬ ಗ್ರಾಮದಲ್ಲಿ ಅಡಗಿಸಿಟ್ಟಿದ್ರು. ಹಣಕ್ಕಾಗಿ ಬೇಡಿಕೆ ಇಟ್ಟು ಕಿಡ್ನಾಪ್ ಮಾಡಿದ್ದ ನಾಲ್ವರಿಗೆ ಹಿಂಸೆಯನ್ನ ನೀಡಿದ್ರು. ಕಿಡ್ನಾಪರ್ಸ್ ಮೊಬೈಲ್ ಮೂಲಕ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದು, ಮೊಬೈಲ್ ಟವರ್ ಲೊಕೇಶನ್ ಜಾಡು ಹಿಡಿದ ಮಹಾರಾಷ್ಟ್ರ ಪೊಲೀಸರು ಕುನ್ನಟಗಿ ಗ್ರಾಮ ತಲುಪಿದ್ರು. ಸಿಂಧನೂರು ಪೊಲೀಸರ ಸಹಾಯ ಪಡೆದು ಕಿಡ್ನಾಪರ್ ಓರ್ವನ ಪತ್ನಿಯ ಮನೆ ಮೇಲೆ ದಾಳಿ ನಡೆಸಿದ್ದಾರೆ. ಈ ವೇಳೆ ಪೊಲೀಸರಿಗೆ ಗನ್ ತೋರಿಸಿ ಬೆದರಿಸುವ ಕೆಲಸವನ್ನ ಕೂಡ ಕಿಡ್ನಾಪರ್ಸ್ ಮಾಡಿದ್ದಾರೆ. ಆದ್ರೆ ಲಾಕ್ ಮಾಡಿದ ಪೊಲೀಸರು ಆರೋಪಿಗಳನ್ನ ಬಂಧಿಸಿ ನಾಲ್ವರನ್ನ ರಕ್ಷಣೆ ಮಾಡಿದ್ದಾರೆ. ಮೂರು ಜನ ಕಿಡ್ನಾಪರ್ಸ್ಗಳನ್ನ ಬಂಧಿಸಿದ್ದು ಆರೋಪಿಗಳಿಂದ ಮಾರಕಾಸ್ತ್ರಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ.
ए, तू इकडे चल, तू इकडे चल, तू इकडे चल. ए, आतमध्ये कोण कोण होतं? आतमध्ये कोण? चल इकडे चल. हात धर माझा, चल. ए, ए, तू बरोबर चल. आई रे, मी शांत बस, पुण्यावरून आलोय घ्यायला तुला. चल चल चल. आई, मी शांत बस, मी आलोय पुण्यावरून घ्यायला तुला. चल.